ಯಾಕೆ ಹಾಕ್ತಿಲ್ಲ ಬೋರ್ಡ್? ಇಲ್ಲಿ ಮಕ್ಕಳು ಹೋಗ್ತಾರಲ್ಲ ಸ್ಕೂಲ್ ಕಾಲೇಜ್ಗಳು, sanitary
ಅಲ್ಲ, ಅವ್ರು ಬರಲ್ಲ. Sanitary pads sanitary pads health department ಇಂದ ಸಪ್ಲೈ ಆಗ್ತಾ ಇತ್ತು ಸರ್. ಕಳೆದ ವರ್ಷದಿಂದ ಕಳೆದ ವರ್ಷ
ಆ ಮೊಬೈಲ್
ಇಷ್ಟು ಬಂದು ಕಳೆದ ವರ್ಷದಿಂದ ನಮ್ ನಮ್ ಡಿಪಾರ್ಟ್ಮೆಂಟ್ ಸಪ್ಲೈ ಮಾಡ್ತಾ ಇಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟ್.
ಹಂಗ ಹಂಗೆ ಇರ್ಬೇಕಾ?
ಹೌದು ಸರ್, ಅವ್ರು ಅವ್ರದ್ದು ಪ್ರತಿ ಮಾಡ್ಕೊಳಕ್ಕೆ
ಯಾರು ಮಾಡ್ತಾರಮ್ಮ? ಯಾರು
ಅಲ್ಲಿ ಹಿಂದೆ ಚೆನ್ನಕೇಶವ.
ನೀವು? ಏನ್ ನಿಮ್ಮ ಹೆಸರು? ಕನಕೇಶವ. ಅವರು ಅವ್ರ ಡಿಪಾರ್ಟ್ಮೆಂಟ್ ತಗೊಳ್ಳಿ ಅಂತ ಹೇಳಿ ಸರ್ ನನ್ಗೆ ಹೇಳ್ತಾ ಇದೆಯಲ್ಲ, ಮೂರ್ ತಿಂಗಳು ಬಂದಿಲ್ಲ ಅಂದ್ರೆ ನೀವು ಬರ್ಕೊಳ್ಳಿ ಅಂತ ಎಲ್ಲಿ ಬರ್ದಿದ್ಯಾ ಲೆಟರ್ ಡಿಪಾರ್ಟ್ಮೆಂಟ್ಗೆ? ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎಲ್ಲಿ ಬರ್ದಿದ್ಯಾ? ಹಾ, ನಾನು ಹೇಳ್ಬೇಕಾ? ಧ್ಯಾನ ಮಾಡಿದೆ ನಿಮ್ಗೆ. ಮೆಡಿಕಲ್ ಎಷ್ಟು ಜನ ಬರ್ತಾರೆ ಡಾಕ್ಟ್ರು?
ಬರ್ತಾರೆ ನಾಲ್ಕು ಜನ. ಇಬ್ರು ಇಬ್ರು ಡಾಕ್ಟರ್ ಬರ್ತಾರೆ ಸರ್, ಇಬ್ರು ರಿಫ್ರಾಕ್ಷನಿಸ್ಟ್.
ಅಲ್ಲ, ಮೊನ್ನೆ ಕಪ್ರೋಲ್ ಆಯ್ತಲ್ಲ, ನಾವು ಹೋಗಿ ಬಂದ್ಮೇಲೆ ಆಯಾ ಹಾಸ್ಟೆಲ್ಗೆ ಹೋಗಿ ಬಂದಿದ್ದೀವಿ, ಆ ಮಗು ಪ್ರೆಗ್ನೆಂಟ್ ಆಗಿದೆ. ನೀವೇನ್ ಚೆಕ್ ಮಾಡ್ತೀರಾ? ಏನ್ ಡಾಕ್ಟರ್ ನೋಡ್ಕೊತೀರಾ?
ಯಾವ ಯಾವಾಗ ಮಾಡಿದಿರ್ರಿ ಇಲ್ಲಿ ಹೆಲ್ತ್ ಚೆಕಪ್?
ಹೆಲ್ತ್ ಚೆಕಪ್ ಇದ್ದಿದ್ರಾ?
ಕೊಡಿ, ರಿಜಿಸ್ಟರ್ ಕೊಡ್ರಿ.
ರಿಜಿಸ್ಟರ್ ಕೊಡ್ರಿ. ಹೆಲ್ತ್ ಚೆಕಪ್ ಹೆಲ್ತ್ ಚೆಕಪ್ ಮಾಡಿರೋದು
ಸೆಪ್ಟೆಂಬರ್. ಅಟೆಂಡೆನ್ಸ್ ಎರಡು ತುಂಬಮ್ಮ.
ನಂಗೆ ಅರ್ಥ ಆಗ್ತಾ ಇಲ್ಲಪ್ಪ. ನಾನು ಅವ್ರೇ ಹೇಳಿ ಸರ್ ಅಂತ ನೀನ್ ಏನಕ್ಕಿದ್ಯಾ? ದುಡ್ಡಿಲ್ಲ ಅಂತ ಹೇಳಿ ಏನ್ ನಾಚಿಕೆ ಆಗಲ್ಲ ನಿಮ್ಗೆ?
ಲೆಟರ್ ಹಾಕಿ.
ಮೂರ್ ಮೂರ್ ತಿಂಗಳು ಇದ್ ಕೊಟ್ಟಿಲ್ಲ ಅಂದ್ರ
ಏಳು ತಿಂಗಳಾಗಿದೆ.
ಏಳು ತಿಂಗಳಾಗಿದೆ ಅಂತಲ್ಲ. ನೀವ್ ಎಲ್ಲಿ ಬರ್ದಿದ್ದೀರಿ? ಮಕ್ಕಳಿಗೆ ಈ ತರ ಪ್ರಾಬ್ಲಮ್ ಇದೆ ಅಂತ ಎಲ್ಲಿ ಬರ್ದಿದ್ದೀರಿ ನೀವು ಅವ್ರಿಗೆ? ಅವ್ರು ಮಾಡ್ತಾ ಇರ್ತಾರೆ ಹೌದು, ನೀವು ಲೆಟರ್ ಕೊಡಿ.
ಕೊಡಿ, ಲೆಟರ್ ಕೊಡಿ. ಬರ್ದಿಲ್ಲ. ಯಾರು ಗಮನ?
ಮೇಡಮ್, ನಿಮ್ಮ ಹೆಣ್ಮಕ್ಳು ಹಿಂಗೆ ಮಾಡ್ತೀರಿ ನೀವು?
ಏನಿದೆ ಮೇಡಮ್? Health health
doctor sign ಹಾಕೋದು ಎಲ್ಲಿ? ಇಂಥ ದಿವಸ ಬಂದು ಚೆಕ್ ಚೆಕ್ ಮಾಡಿದ್ದೀನಿ ಅಂತ. ಇದು ಸೆಪ್ಟೆಂಬರ್ ಎಲ್ಲಿದೆ? ಈ ತಿಂಗಳಲ್ಲಿ ಬಂದಿರೋದು ಎಲ್ಲಿದೆ? ಎಷ್ಟು ತಿಂಗಳು ಎರಡು ಸಲ ಬರ್ತಾರೆ?
ಎಲ್ಲಿ ಅಕ್ಟೋಬರ್ ನವೆಂಬರ್ ಅಲ್ಲಿ ಎಲ್ರಿ ಮಾಡಿದೀರಾ?
ಅಕ್ಟೋಬರ್ ನವೆಂಬರ್ ತೋರಿಸಿ. ಸೆಪ್ಟೆಂಬರ್ ಮೂರೇ ಸಾವಿರ ವರ್ಷದಲ್ಲಿ. ನಿಮ್ಗೆ ಹೆಣ್ಮಕ್ಳಿದಾರ? ಇದಾರ? ನೀವು ಹಂಗೆ ಏನಾದ್ರು ಮಾಡ್ತೀವಿ ವಯಸ್ಸು ಬಂದ್ರೆ ಮಕ್ಕಳಿಗೆ ಏಳು ತಿಂಗಳು ಪೇಡ್ ಕೊಡಲ್ಲ ಅಂದ್ರೆ ಮೀನಿಂಗ್ಲೆಸ್ ರೀ. ಅವ್ರಿಗೆ ಹೇಳಿ ಸರ್ ಅಂತೀರಾ?
ಇಲ್ಲ, ಬರ್ತಾರೆ. ಅಪ್ಪ, ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡಿದ್ಯಾ?